ಬೇಗನೆ ಸಹಕಾರದಕ್ಕೆ ಏನ್ ಬೇಕೋ ಪೂರ್ಣವಾಗಿ ಕೊಡ್ತೀವಿ. ಅದನ್ನ ಮಾಡ್ಕೊಂಬಂತ ವ್ಯವಸ್ಥೆಯನ್ನ ನೀವು ಮಾಡ್ಕೊಳ್ಳಿ. ಒಂದು ಆರ್ಥಿಕವಾಗಿ ಶಕ್ತಿಯನ್ನ ಕೊಡ್ತಕ್ಕಂಥದ್ದು. ಈಗ ನಮ್ಮಲ್ಲಿ ಬಹಳಷ್ಟು ಹಾಲು ಉತ್ಪಾದಕ ಸಹಕಾರ ಸಂಘಗಳು ಈಗಾಗಲೇ ತಾಲೂಕಿನಲ್ಲಿ ಸುಮಾರು ಒಂದು ನೂರ ಮೂವತ್ತು ಸಂಘಗಳು ಕೆಲಸ ಮಾಡ್ತಾ ಇದೆ. ಆ ನೂರ ಮೂವತ್ತು ಹಳ್ಳಿನಲ್ಲೂ ಕೂಡ ಒಂದ್ ರೀತಿ ಎಲ್ಲೋ ಆ ರೈತರುಗಳು ಉತ್ತಮ ಆಗ್ತಕ್ಕಂಥ ಜೀವನ ಮಾಡೋದಿಕ್ಕೆ, ಅವರ ಒಂದು ಆರ್ಥಿಕ ಸ್ಥಿತಿಗತಿಯನ್ನು ಹೆಚ್ಚಿಸ್ಕೊಂಬೋದಿಕ್ಕೆ, ಅವರ ಎಲ್ಲ ಚಟುವಟಿಕೆಗಳು ಕೂಡ ಏನೊಂದು ಕೃಷಿ ಮಾಡ್ಬೇಕು ಅಂದ್ರೆ, ಅವ್ರನ್ನ ಬೋರ್ವೆಲ್ ಕೊರೆಸ್ಬೇಕು ಅಂದ್ರೆ, ಮಕ್ಕಳು ಓದಿಸ್ಬೇಕು ಅಂತಂದ್ರೆ ಎಲ್ಲಕ್ಕೂ ಕೂಡ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಿಮ್ಗೊಂದು ಶಕ್ತಿಯನ್ನು ಕೊಟ್ಟಂತ ಕೆಲಸ ಆಗ್ತದೆ. ಯಾಕಂದ್ರೆ ಈಗ ಪ್ರತಿದಿನ ಒಂದೊಂದು ಒಂದೊಂದು ತಿಂಗಳಿಗೆ ಒಂದೊಂದು ಸಂಘದಿಂದ ಕನಿಷ್ಠ ಮೂರ್ ನಾಲ್ಕು ಲಕ್ಷ ಬಟ್ವಾಡಿ ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಅದೊಂದು ಗ್ರಾಮಕ್ಕೆ ಮೂರ್ ನಾಲ್ಕು ಲಕ್ಷ ರೂಪಾಯಿ ಹಣ ಬಂತು ಅಂದ್ರೆ ಆ ಗ್ರಾಮ ಇವತ್ತು ಆಟೋಮೆಟಿಕ್ ಆಗಿ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಆ ಯಾರು ಹಾಲಿನ ಉತ್ಪಾದನೆ ತೊಡಗಿರ್ತಕ್ಕಂಥ ರೈತರು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಅವರ ಎಲ್ಲ ಕಾರ್ಯಗಳು ಕೂಡ ನಡೆಯೋದಿಕ್ಕೆ ಇವತ್ತು ಸಾಧ್ಯ ಆಗ್ತದೆ. ಮತ್ತೆ ಈ ದಿಶೆಯಲ್ಲಿ ನನ್ ಪಾಪ ನಮ್ಮ ಇವ್ರು ಬಂದವ್ರೆ, ನಮ್ಮ ನೆಂಟರು, ನಮ್ಮ ಎಂತ ಊರದು ಉಚ್ಚಿಗಿನಲ್ಲಿ, ಉಚ್ಚಿಗಿನಲ್ಲಿ ನಮ್ಮ ನಾಗಣ್ಣನು ಕೂಡ ಅಧ್ಯಕ್ಷರು ನೋಡು. ಪಾಪ ಎಲ್ಲೋ ಹೋಗ್ತಿದ್ರಣ, ಅದು ನಿಮ್ಮ ಹಾಲಿನ ಒಂದು ಕೇಂದ್ರದ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ. ನಮ್ಮ ರೈತರಿಗೆ ನಾನು ಹೇಳ್ತಕ್ಕಂಥದ್ದಿಷ್ಟೇ, ನಿಜ ಕೂಡ ನೀವು ಒಂದು ಉತ್ತಮ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದಿರಾ. ಈ ಸಂಘವನ್ನ ಎಷ್ಟು ನೀಟಾಗಿ ಉಳಿಸ್ಕೊಂಡು ಹೋಗ್ತೀರಾ, ಅದು ನಿಮ್ಮೂರಿನ ಅಷ್ಟು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ನಿಮ್ಮೂರು ಬೆಳಿಬೇಕು ಅಂದ್ರೆ ಈ ಸಂಘ ಬೆಳೆಸ್ಬೇಕು. ಇದು ನಿಮ್ಗೊಂದು ಲಕ್ಷ್ಮೀ ದೇವಸ್ಥಾನ ಇದ್ದಂಗೆ. ಲಕ್ಷ್ಮೀ ದೇವಸ್ಥಾನ ಕೇಳಿದ ತಕ್ಷಣ ಲಕ್ಷ್ಮಿ ನಮ್ಗೆ ಆ ಗುಡಿಯಾಗಿರೋ ಲಕ್ಷ್ಮಿ ದುಡ್ಡು ಕೊಡಲ್ಲ ಬೇಗನ, ಈ ಲಕ್ಷ್ಮಿ ದುಡ್ಡು ಕೊಡ್ತದೆ. ಅದು ಇದು ನಮ್ಗೆ ಯಾಕೆಂದ್ರೆ ದಿನನಿತ್ಯ ಬರ್ತಕ್ಕಂತ ದುಡ್ಡಿನ ವರಮಾನ ಏನಿದೆ ಅಂದ್ರೆ ಅದು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ. ಇವತ್ತು ಇಡೀ ದೇಶದಲ್ಲೇ ಕೂಡ ರೈತರಿಗೆ ಇವತ್ತು ಉತ್ತಮವಾಗ್ತಕ್ಕಂಥ ಆದಾಯದ ಮೂಲ ಅಂದ್ರೆ ಅದು ಹೈನುಗಾರಿಕೆ, ಮತ್ತೆ ಇನ್ನೊಂದು ರೇಷ್ಮೆ.
ಸಿಲ್ಕ್ ಅಂಡ್ ಮಿಲ್ಕ್ ಎರಡೂ ಕೂಡ ಬಹಳ ಉತ್ತಮವಾಗ್ತಕ್ಕಂಥ ಒಂದು ರೈತರಿಗೆ ಪೂರಕವಾಗ್ತಕ್ಕಂಥ ಒಂದು ಉದ್ಯಮ ಇದು. ನೀವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಸುಮಾರು ಈಗಾಗಲೇ ನಮ್ಮ ಗಿರೀಶ್ ಅವರು ಹೇಳ್ದಂಗೆ ಒಂದು ಇಪ್ಪತ್ತು ಕಾರ್ಯಕ್ರಮಗಳು ನಾವು ಕೊಟ್ಟಿದ್ದೀವಿ. ನಿಮ್ಮ ಪಿ ಯು ಸಿ ಆದ ನಂತರ ನಿಮ್ಮ ಹೆಣ್ಮಕ್ಳಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನ ಒದಗಿಸ್ತೀವಿ. ಮತ್ತೆ ನಮ್ಮ ಉತ್ಪಾದಕರು ಯಾರಾದ್ರೂ ಮೃತಪಟ್ರೆ ಅವ್ರಿಗೆ ಹಣವನ್ನು ಕೊಡ್ತೀವಿ. ನಮ್ಮ ರಾಸುಗಳು ಮೃತಪಟ್ರೆ ಅವಕ್ಕೆ ಇನ್ಸೂರೆನ್ಸ್ ರೂಪದಲ್ಲಿ ಹಣ ಕೊಡ್ತೀವಿ. ನಿಮ್ಮ ಹುಲ್ಬಣವೆಗಳು ಬೆಂಕಿ ಬಿದ್ರೆ ಅವಕ್ಕೆ ಹಣ ಕೊಡ್ತೀವಿ. ಮತ್ತೆ ನಿಮ್ಮ ಏನು ಆ ಮೇವಿನ ಬೀಜಗಳಿಗೆ ಮ್ಯಾಟ್ ಇರ್ತಕ್ಕಂಥದ್ದು, ಮತ್ತೆ ಹಾಲು ಕರಿತಕ್ಕಂಥ ಯಂತ್ರ ಇರ್ಬೋದು, ಇವೆಲ್ಲಕ್ಕೂ ಕೂಡ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಾವು ಆ ಸವಲತ್ತುಗಳನ್ನ ಒದಗಿಸ್ತೀವಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.